ನಮಸ್ಕಾರ ಎಲ್ರಿಗೂ, PUBLIC INFORMER YouTube ಚಾನಲ್ಗೆ ಸ್ವಾಗತ. ನಾನು ಮೇಘನಾ ಚೇತನ್. ದೇಶದ ಎಲ್ಲ RTCಗಳಿಗೆ ಹೋಲಿಕೆಗೂ ಎಟುಕಲಾಗದಷ್ಟು ಮೀರಿ ಬೆಳೆದಿರುವ ನಮ್ಮ KSRTC ಸಂಸ್ಥೆಯ ಇಂದಿನ ಈ ಯಶಸ್ಸಿಗೆ ಪ್ರಮುಖರಾಗಿರುವರು ಎಂದರೆ ಅದು ನಮ್ಮ ಚಾಲಕ ಹಾಗೂ ನಿರ್ವಾಹಕ ಮಿತ್ರರು. ಹೌದು, ಎಲ್ಲಿಯೂ ಕಾಣಸಿಗದ ಸ್ನೇಹ, ಪ್ರೀತಿ, ವಿಶ್ವಾಸ ಹೊಂದಿರುವ ನಮ್ಮ KSRTC ಚಾಲಕ ಹಾಗೂ ನಿರ್ವಾಹಕ ಮಿತ್ರರು KSRTC ಬಸ್ಸುಗಳನ್ನು ತಮ್ಮ ಸ್ವಂತ ಬಸ್ಸುಗಳಿಗಿಂತ ಹೆಚ್ಚು ಮುತುವರ್ಜಿ ವಹಿಸಿ ನೋಡಿಕೊಳ್ಳುವುದಲ್ಲದೆ ಪ್ರತಿ ವರ್ಷ ಆಯುಧ ಪೂಜೆ ಹಾಗೂ Kannada ರಾಜ್ಯೋತ್ಸವಗಳಿಗೆ ವಧುವರರಂತೆ ಅಲಂಕಾರ ಮಾಡಿ ತಮ್ಮ ಅಭಿಮಾನವನ್ನು ವ್ಯಕ್ತಪಡಿಸುತ್ತಾರೆ. ಈ ರೀತಿ ಅಲಂಕಾರಗೊಂಡ ಕೆಲವು ಬಸ್ಸುಗಳ ವಿವರ ಈ ವಿಡಿಯೋದಲ್ಲಿ ನೋಡೋಣ. ನಂಬರ್ 1, ಕೊಡಗಿನ ಕಾವೇರಿ, ಮೈಸೂರು ವಿಭಾಗ. ನಂಬರ್ 2, ಶಿರಸಿ ವಿಭಾಗದ ರಣಧೀರ. ನಂಬರ್ 3, ಮುದ್ದು ಮಾದಪ್ಪ ಎಕ್ಸ್ಪ್ರೆಸ್, ಹುಣಸೂರು ವಿಭಾಗ. ನಂಬರ್ 4, Kanakapura ವಿಭಾಗದ ಒಂಟಿ ಸಲಗ. ನಂಬರ್ 5, ದುರ್ಗಾದೇವಿ ಎಕ್ಸ್ಪ್ರೆಸ್, ಹಿರೇಕೆರೂರು ವಿಭಾಗ. ನಂಬರ್ 6, ತುಂಗಭದ್ರಾ ಎಕ್ಸ್ಪ್ರೆಸ್, Hosapete ವಿಭಾಗ. ನಂಬರ್ 7, ಸಂಭವಾಮಿ ಯುಗೇ ಯುಗೆ, ಹುಬ್ಬಳ್ಳಿ ವಿಭಾಗ.
ನಂಬರ್ 8, ಶ್ರೀ ಚಾಮುಂಡಿ ಎಕ್ಸ್ಪ್ರೆಸ್, ಚಿಂತಾಮಣಿ ವಿಭಾಗ. ನಂಬರ್ 9, ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್, ಬೈಲಹೊಂಗಲ ವಿಭಾಗ. ನಂಬರ್ 10, ನಮ್ಮ BMTCಯಲ್ಲೂ ಕೂಡ ಬಸ್ಸುಗಳಿಗೆ ಅಲಂಕಾರ ಮಾಡಿ ಪ್ರೀತಿಯಿಂದ ನೋಡಿಕೊಳ್ಳುವ ಅನೇಕ ಚಾಲಕ ಮತ್ತು ನಿರ್ವಾಹಕ ಮಿತ್ರರಿದ್ದಾರೆ. ಅದರಲ್ಲಿ ಒಂದು ಉದಾಹರಣೆ ಅಂದರೆ 18ನೇ ಡಿಪೋದ ಈ ಬಸ್ಸು. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you.